ಆಗೋದಕ್ಕೆ ತಾವು ನೇತೃತ್ವ ತಗೊಂಡು ನಮ್ಮ
ನಾನು I am ready to head the delegation provided if Chief Minister agrees. Sorry, Prime Minister agrees. ಮಾಡಿಸಿ ನೀವು, ಕೊಡಿಸಿ. ಯಾವತ್ತು ಕೊಡಿಸ್ತೀರಿ? ನಾಳೆ ಕೊಡಿಸ್ತೀರಾ? ನಾಳಿದ್ದು ಕೊಡಿಸ್ತೀರಾ? ಇನ್ನೊಂದು ವಾರಕ್ಕೆ ಕೊಡಿಸ್ತೀರಾ? 10 ದಿನಕ್ಕೆ ಕೊಡಿಸ್ತೀರಾ? ಕೊಡಿಸಿ.
ಗೌಡ್ರ, ಈಗ ಅವ್ರಿಗೆ ದಾರಿ ಸರಳ ಮಾಡಿದ್ರೆ ಅವ್ರು ಮಾಡೋದೇ ಇದ್ರೆ ಮತ್ತೆ ಮೊದಲಿನಾಗ ಇನ್ನೂ ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ಹೇಳ್ಕೊಂತ ಹೋಗ್ತಾರೆ ಈಗ ಅವರು.
We are ready. ಹೇಳ್ರಿ ಅವ್ರಿಗೆ ಸರಿಯಾಗಿ.
ಕೃಷ್ಣಾ ಬಗ್ಗೆ ಹೇಳಕತ್ತೀನಿ ನಾನು. ಅಶೋಕ್ ಅವರು, ಪ್ರಹ್ಲಾದ್ ಜೋಶಿ ಅವರು ಲೀಡ್ ತಗೊಳ್ಳಿ. ಇದ್ರಾಗ ಏನು ರಾಜಕೀಯ ಮಾಡೋದೈತಿ? ಮತ್ತೆ ನೀವು ರಾಜಕೀಯ ಮಾಡ್ಲಿಕ್ಕೆ ಬರೋರು ಬೆಲ್ಲದವರು. ಇಲ್ಲಿ ರಾಜಕೀಯ ಮಾಡೋದೇ ಬೇಡ ಯಾರು. ನಮ್ಮ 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 ಉತ್ತರ ಕನ್ನಡ ಭವಿಷ್ಯ ಇದೆ.
ಯತ್ನಾಳ್ ಅವ್ರು ಹೇಳೋದು ಸರಿ ಇದೆ.
ಈಗ ಯತ್ನಾಳ್ ಅವ್ರು ಹೇಳಿದ್ಮೇಲಾರ ನೀವು ಬಾಯಿ ಬಿಚ್ಬಿಡಿ ಸ್ವಲ್ಪ ಅಶೋಕರೇ.
ನಾನು ನನ್ನ ಭಾಷಣದಲ್ಲಿ ಹೇಳಿದೆ,
ಇಲ್ಲಾಂದ್ರೆ ಸುನೀಲ್ ಅವರೇ ರಿಯಲ್ ಇನ್ಸೈಡರ್ ಅದಾರ, ಅವ್ರಾರ ಹೇಳಿ.
let Prime Minister come and solve this problem.
ಆಯ್ತಾ?
Sunil ಹೇಳಿ sir, real ಇನ್ಸೈಡರ್.
Gazette notification ಮಾಡ್ಲಿ.
ಈಗ ಆಯ್ತು ಆಯ್ತು. ಈಗ ನಾನು I am not making any allegation against the Prime Minister or the Amit Shah. What I am want to tell, ಅದನ್ನ ನೀವು ಅಪಾಯಿಂಟ್ಮೆಂಟ್ ಕೊಡಿಸಿದ್ರೆ ಮಹದಾಯಿ ಬಗ್ಗೆನೂ ಕೂಡ ಏನಾಗಿದೆ ನೋಡಿ. ಮಹದಾಯಿ ಯೋಜನೆ ಕುಡಿಯ ನೀರಿನ ಯೋಜನೆ. ಆ ಕುಡಿಯ ನೀರಿನ ಯೋಜನೆಗೆ ಒಂದೇ ಒಂದು ಸಣ್ಣ ತೊಡಕು ಇದೆ. ಏನ್ ತೊಡಕು ಇದೆ ಅಂತಂದ್ರೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಆಗ್ಬೇಕು. ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡೋರು ಕೇಂದ್ರ ಸರ್ಕಾರ. ಅವ್ರು ಕೊಟ್ಟ ತಕ್ಷಣ ನಾವು ರೆಡಿ ಇಟ್ಟಿದ್ದೀವಿ, ಟೆಂಡರ್ ಕೂಡ ಕರೆದಿದ್ದೀವಿ, ಕೆಲಸ ಪ್ರಾರಂಭ ನಾಳೆನೇ ಮಾಡ್ತೀವಿ, ಕೊಡಿಸ್ಕೊಡಿ ಅದನ್ನ.
ಸರ್, ಇದ್ರ ಬಗ್ಗೆ ನಾನು ಪ್ರಹ್ಲಾದ್ ಜೋಶಿ ಅವ್ರಿಗೆ
ಇದ್ರ ಬಗ್ಗೆನೂ ಕೂಡ ತಗೊಂಡು ಹೋಗೋಣ.
ಮಾತಾಡಿದ್ದೆ, ಅವ್ರು ಕಾಗದ ಕೊಡಿ ಇಮಿಡಿಯೇಟ್ಲಿ ಮಾಡಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ.
ಯಾರು?
ನಾ ಪ್ರಹ್ಲಾದ್ ಜೋಶಿ ಅವ್ರಿಗೆ ಇದ್ರ ಬಗ್ಗೆ ಮಾತಾಡಿದೆ, ನಿನ್ನೆಲ್ದ ಮೊನ್ನೆನೆ ಮಾತಾಡಿದ್ದೆ.
ಅಯ್ಯೋ ಕೊಡಿಸ್ಕೊಡ ಮರ, ನಾಳೆಗೆ ಇವತ್ತೇ ಕೊಡಿಸ್ಕೊಡು,
ಅವ್ರು ಹೇಳಿದ್ದಾರೆ ಇಮಿಡಿಯೇಟ್ಲಿ ನಾನು ಕೊಡಿ, ನಾನು ಮಾಡಿಸ್ಕೊಡ್ತೇನೆ
ಕಾಗದನೂ
ಇವತ್ತೇ
ಅಂತ ಹೇಳಿದ್ದಾರೆ.
ಕೊಟ್ಟಿದ್ದೀವಿ, ಕರೆದಿದ್ದೀವಿ,
ಕೊಡಿಸ್ಕೊಡಪ್ಪ ಅರವಿಂದ.
ಆಯ್ತು ಸರ್.
ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀವಿ, ಅಪಾಯಿಂಟ್ಮೆಂಟು ಕೇಳಿದ್ದೀವಿ.
ಆಯ್ತು. ಈಗ ಮಾನ್ಯ ಅಧ್ಯಕ್ಷರೇ, ಮಹದಾಯಿ, ಅಪ್ಪರ್ ಕೃಷ್ಣ, ಬರ ಇಷ್ಟಕ್ಕೂ ಒಂದು ಟೈಮ್ ಕೊಡಿಸ್ಬಿಡಿ, ಇಷ್ಟು ಚರ್ಚೆ ಮಾಡೋಣ.
ಅಲ್ಲಲ್ಲ ಸರ್, ಇಲೆಕ್ಷನ್.
ಆಮೇಲೆ ಈ ಅಪ್ಪರ್ ಭದ್ರಾ ಇದೆಯಲ್ಲ ಮಾನ್ಯ, ಅಪ್ಪರ್ ಭದ್ರಾ ಇದು ಹೇಳ್ತೀನಿ, ಗೊತ್ತಿದೆ ನಂಗೆ. ಅಪ್ಪರ್ ಭದ್ರಾ ಇದೆಯಲ್ಲ, ಅಪ್ಪರ್ ಭದ್ರಕ್ಕೆ ಸುಮಾರು 21,000 ಕೋಟಿ ರೂಪಾಯಿ ರಿವೈಸ್ಡ್ ಎಸ್ಟಿಮೇಟ್ ಆಗಿದೆ. 21,000 ಕೋಟಿ ಚಿಲ್ಲರೆ.
ನಿರ್ಮಲಾ ಸೀತಾರಾಮನ್ ಅವರು ಈ ದೇಶದ ಹಣಕಾಸಿನ ಮಂತ್ರಿಗಳು. ಈ ಸಾರಿ ಬಜೆಟ್ ಮಂಡಿಸಿದಾಗ ಫೆಬ್ರವರಿ 2ನೇ ತಾರೀಕಿನಲ್ಲಿ ಬಜೆಟ್ ಮಂಡಿಸಿದ್ರು ಅನ್ನೋ ಕಾಣಿಸುತ್ತೆ. ಆ ಬಜೆಟ್ ಮಂಡಿಸಿದಾಗ ಒಂದು ಇದನ್ನ ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು, ಅಪ್ಪರ್ ಭದ್ರಾ. ಆಮೇಲೆ 5,300 ಕೋಟಿ ಕೊಡ್ತೀವಿ ಅಂತ ಅವ್ರ ಬಜೆಟ್ನಲ್ಲೇ ಘೋಷಣೆ ಮಾಡಿದ್ರು. 5,300 ಕೋಟಿ. ಅದರಂತೆ ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಬಜೆಟ್ ಮಂಡಿಸಿದಾಗ ಅವರು ಕೂಡ ಘೋಷಣೆ ಮಾಡಿದ್ರು. ಇವತ್ತಿನವರೆಗೆ ಡಿಸೆಂಬರ್ ಆಯ್ತಾ ಬಂತು, ಇವತ್ತಿನವರೆಗೆ 1 ರೂಪಾಯಿನೂ ಬಿಡುಗಡೆ ಮಾಡಲಿಲ್ಲ. ಇನ್ನೊಂದು ಕಡೆ ಹೇಳ್ತಾರೆ, ಟ್ವೀಟ್ ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅವರು, ಕರ್ನಾಟಕಕ್ಕೆ 1 ರೂಪಾಯಿನೂ ಬಾಕಿ ಇಲ್ಲ. ಇದು 5,300 ಕೋಟಿ ಯಾವುದು? ಅವರೇ ಬಜೆಟ್ನಲ್ಲಿ ಹೇಳಿರೋದು, ನಾನು ಹೇಳೋದಲ್ಲ, ಬಜೆಟ್ನಲ್ಲಿ ಘೋಷಣೆ ಮಾಡಿರೋದು. ಇದನ್ನ ಏನಂತ ಕರಿಬೇಕು? ನುಡಿದಂತೆ ನಡೀತಕ್ಕಂಥ ಸರ್ಕಾರ, ನುಡಿದಂತೆ ನಡೀತಕ್ಕಂಥ ಹಣಕಾಸಿನ ಮಂತ್ರಿ ಅಂತ ಕರಿಬೇಕಾ ಬೇಡವಾ? ಇವತ್ತಿನವರಿಗೆ ಡಿಸೆಂಬರ್ ಆಯ್ತು ಮುನಿಯಪ್ಪನವ್ರೆ, ಇನ್ನೂ 1 ರೂಪಾಯಿನೂ ಬಂದಿಲ್ಲ.
ಕೊಡಬೇಕು. ವೇರಾಜ್ ಇನ್ ಪೋಲಾವರಂ ಆಂಧ್ರದಲ್ಲಿ 100% ನಾವು ಕೊಡ್ತಾ ಇದ್ದೀವಿ. ಅದು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡಿದ್ರು.
100% ಅಲ್ಲ, 90% ಅವ್ರು ಕೊಡ್ತಾರೆ, 10% ನಾವು ಕೊಡಬೇಕು.
ಅಲ್ಲಿ 190 ಆಯ್ತು.
ಅದು ಆಕ್ಚುಲಿ ನನಗೆ ತಿಳಿದ ಮಾಹಿತಿ ಪ್ರಕಾರ ನಡು ಒಂದು ಪ್ರಜಾವಾಣಿಯನೋ ಯಾವುದೋ ಒಂದು ಇದರಲ್ಲಿ ಆರ್ಟಿಕಲ್ ಇತ್ತು, ಅದು ನ್ಯಾಷನಲ್ ಪ್ರಾಜೆಕ್ಟೇ ಆಗಿಲ್ಲ, ಬರೇ ಹಣಕಾಸು ಕೊಡ್ತೀವಿ ಇಷ್ಟು ಅಂತ ಹೇಳಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ, ಬಟ್ ನ್ಯಾಷನಲ್ ಪ್ರಾಜೆಕ್ಟೇ ಆಗಿಲ್ಲ ಅಂತ ಹೇಳೋದು ಇನ್ನು ಕೂಡ ಇನ್ಫಾರ್ಮೇಶನ್ ಮುಂದಿದೆ.
90% ಕರೆಕ್ಟ್.
ಅದೇ 90 100 ಅಂದ್ರೆ 90% ಅವ್ರು ಕೊಡ್ಬೇಕು.
ಹೌದೌದು.
ಅದಕ್ಕೆ ನಾನು ಹೇಳಿದ್ದು ನೋಡಿ, ಪೋಲಾವರಂ ಪ್ರಾಜೆಕ್ಟ್ ಆಂಧ್ರದಲ್ಲಿ 90% ಹಿಂದೆ ನಮ್ಮ ಸರ್ಕಾರ ಕೊಡ್ತಲ್ಲ 90%. 15 ಭದ್ರಾನು ಮಾಡ್ಲಿ ಅವರು.
ಕೂಡ್ರಿ, ತಾವು ಯಾವ ತಗೋಬೇಡ್ದವ್ರು
ಯಾರು ಹಸಿರು ಕಟ್ತಾರೆ ಅವ್ರಿಗೆಲ್ಲ ಬಡ್ಡಿ ಮನ್ನಾ ಮಾಡ್ತೀವಿ.
UKP ಪಗಾರ ಕೊಡ್ಲಿಕ್ಕೆ ದುಡ್ಡಿಲ್ಲ.
ಕಟ್ರಿ, ಜೋರ ಕಟ್ರಿ, ಬಡ್ಡಿ ಪೂರ ಮನ್ನಾ ಮಾಡ್ತೀನಿ.
ಅಪ್ಪರ್
ಸುಮ್ಮನೆ ಅವರು ಬಡ್ಡಿ ಎಲ್ಲ ಪೂರ ಮನ್ನಾ ಮಾಡ್ತೀನಿ.
ಅಲ್ಲ, ಹೆಂಗೆ ಕೂಡಿರಿ. ಒಂದು ನಿಮಿಷ, ಒಂದು ನಿಮಿಷ ನೋಡಿ, ಕೇಳಿ ಇಲ್ಲಿ, ಕೇಳಿ ಕೇಳ್ರಿ, ನಾ ಹೇಳ್ಬೇಡ ಕೇಳಿ,
ಸಭಾಪತಿಗಳೇ, ಅವರಿಗೆ ಸತ್ಯ ಸತ್ಯ ಹೇಳಿದ್ರೆ ಅರಗಿಸ್ಕೊಳಕ್ ಆಗಲ್ಲ ಅವ್ರಿಗೆ.
ನಾನು ಹೇಳಿದ್ಮೇಲೆ ಕೇಳಿ.
ನಾ ಹೇಳ್ಬೇಡ ಕೇಳ್ರಿ, ಅವ್ರು ಮಾತಾಡಲಿ, ನೀವು ಬರ್ಕೋರಿ, ಆಮೇಲೆ ಕೇಳಿ.
ಏ ನೀವು ಮಾತಾಡಂತೀರ ಬೇಡ ಅಂತೀರ ಅವ್ರಿಗೆ?
ಉತ್ತರ ಕರ್ನಾಟಕದಲ್ಲಿ ಬೃಹತ್ ಕೈಗಾರಿಕೆಗಳನ್ನು ಸ್ಥಾಪಿಸುವ ಮೂಲಕ ಆರ್ಥಿಕತೆಗೆ ಉತ್ತೇಜನ ನೀಡಲು ಮತ್ತು ಸ್ಥಳೀಯರಿಗೆ ಉದ್ಯೋಗ ಒದಗಿಸುವ ಸಲುವಾಗಿ belagavi
ಮಾಹಿತಿ ಕೊಡೋದು ಅವಕಾಶ ಇಲ್ಲ, hit and run ಮಾಡ್ತಾ ಹೋಗ್ಬಿಟ್ರೆ.
ಸಮೀಪ 2000 ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕಾ ಪ್ರದೇಶ, 500 ಎಕರೆ ಪ್ರದೇಶದಲ್ಲಿ ಫೌಂಡ್ರಿ ಕ್ಲಸ್ಟರ್ ಅನ್ನು ಸ್ಥಾಪಿಸಲಾಗುವುದು.
ಮಾತಾಡಿ ಕೇಳಿ, ಆಮೇಲೆ ಮಾತಾಡ್ರಿ.
Very good.
Dharwad ಜಿಲ್ಲೆಯಲ್ಲಿ PMCG ಕೈಗಾರಿಕಾ ಕ್ಲಸ್ಟರ್ ಅನ್ನು ಸ್ಥಾಪಿಸಲಾಗುತ್ತಿದ್ದು, ಈಗಾಗಲೇ 19 ಘಟಕಗಳು 1255 ಕೋಟಿ ಬಂಡವಾಳ ಹೂಡಿಕೆ
ಬರಗಾಲ ಘೋಷಣೆ ಮಾಡಿ ದುಡ್ಡು ಕೊಡಿ.
ಏನಾಯ್ತು
ಮಾಡುತ್ತಿದ್ದು, ಸುಮಾರು 2450 ಜನರು ಉದ್ಯೋಗ ತೆರೆಯುವ ನಿರೀಕ್ಷೆ ಇದೆ. ಅಲ್ಲದೆ ಧಾರವಾಡದ ಸಮೀಪ ಸುಮಾರು 3000 ಎಕರೆ ಪ್ರದೇಶದಲ್ಲಿ ಹೊಸ ಕೈಗಾರಿಕಾ ಪ್ರದೇಶವನ್ನು ಸ್ಥಾಪಿಸಲಾಗುತ್ತದೆ.
ಕೇಳಿ, ಆಮೇಲೆ ಕೇಳಿ, ನಾ ಕೊಡ್ತೀನಿ. ಆಮೇಲೆ ಕೇಳಿ, ಆಮೇಲೆ ಕೇಳಿ, ನಾ ಕೊಡ್ತೀನಿ.
ರಾಯಚೂರಿನಲ್ಲಿ ಹತ್ತಿ ಉತ್ಪಾದನೆ ಹೆಚ್ಚಿರುವುದರಿಂದ ಈ ಹಿನ್ನೆಲೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಹಾಗೂ ಸ್ಥಳೀಯರಿಗೆ ಉದ್ಯೋಗಾವಕಾಶ ಕಲ್ಪಿಸುವ ದೃಷ್ಟಿಯಿಂದ ಹತ್ತಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆಗೆ ವಿಶೇಷ ಒತ್ತು ಕೊಡಲಾಗುವುದು.
ನೀವು ಯಾವ ಕಡತಕ್ಕೆ ಹೋಗೋದಿಲ್ಲ.
ವಿಜಯಪುರದಲ್ಲಿ ಉತ್ಪಾದನಾ ಕ್ಲಸ್ಟರ್ ಅನ್ನು ಅಂದಾಜು 1000 ಎಕರೆ ಪ್ರದೇಶದಲ್ಲಿ ಸ್ಥಾಪಿಸಲಾಗುವುದು.
ಇಲ್ಲ, ಆಮೇಲೆ ಕೇಳಿ ಕೊಡ್ತೀನಿ ನಾನು. ಹೋಗಿ ಹಂಗಾರೆ ಹೋಗಿ
ಉತ್ತರ ಕರ್ನಾಟಕದ ಸಮೃದ್ಧ ಪ್ರವಾಸೋದ್ಯಮಗಳ ತಾಣವಾಗಿದೆ.
ಸಭಾಪತಿ, ನೀವು ನಮ್ಮ ಬರಬೇಕು ನೀವು.
ಐತಿಹಾಸಿಕ ಮಹತ್ವವಿರುವ ಈ ತಾಣಗಳು ಅಂತಾರಾಷ್ಟ್ರೀಯವಾಗಿಯೂ ಮಹತ್ವ ಪಡೆದಿವೆ. ಆದರೆ ಇದಕ್ಕೆ ಸಾಕಷ್ಟು ಮಹತ್ವ ನೀಡದೆ ಹಿನ್ನಡೆಯನ್ನು ಅನುಭವಿಸುತ್ತಿದೆ. ನಾವು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿ ಮಾಡಲು ಸಮಗ್ರ ಕ್ರಿಯಾ ಯೋಜನೆಯನ್ನು ರೂಪಿಸಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಕ್ರಮ ವಹಿಸುತ್ತೇವೆ.
ನೋಡಿ, ಆಮೇಲೆ ಮಾತಾಡಕಿದ್ರೆ ಆಮೇಲೆ ಮಾತಾಡೋಕೆ ಕೊಡ್ತೀನಿ ನಾನು. ರೀ, ಸದನ ನಡಿಬೇಕು ನಡಿಬಾರ್ದು?
ಧಾರವಾಡದಲ್ಲಿರುವ ವಾಲ್ಮಿ ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆ ಯನ್ನು ಉನ್ನತೀಕರಿಸಲಾಗುವುದು.
ಮಾತಾಡಲಿ ಅವರು, ಆಮೇಲೆ ಕೇಳಿ.
ಇದನ್ನು Centre of Excellence for Water Management ಅನ್ನಾಗಿ ಬದಲಾಯಿಸಿ ಇದರ ಮೂಲಕ ಜಲ ಶಿಕ್ಷಣ ನೀಡುವುದಕ್ಕೆ ಅಲ್ಲ, ಜಲ ಶಿಕ್ಷಣ ನೀಡುವುದಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಮಣ್ಣಿನ ಸವಳು ಜವಳು
ರೇ ರವಿಕುಮಾರ್, ಕೇಳ್ಕೊಳ್ರಿ ಮೊದಲು. ನೀವು ಕೇಳ್ಕೊಳಕ್ಕೆ ತಯಾರಿಲ್ಲ ಅಂದ್ರೆ ಹೇಗಿದು?
ಒಬ್ರು ಹೇಳಿ ಏನು ಮಾಡಂತೀರಿ?
ಸಮಸ್ಯೆಯನ್ನು ನಿರ್ವಹಿಸಲಾಗುವುದು ಹಾಗೂ ರೈತರ ಆದಾಯ ಹೆಚ್ಚಳದ ಕಡೆಗೆ ಒತ್ತು ನೀಡಲಾಗುವುದು.
ಒಬ್ರು ಹೇಳಿ ಏನು ಮಾಡಬೇಕು? ತಡಿ, ಹೇಳಿ ಒಂದು ನಿಮಿಷ, ಏನು ಮಾಡ್ಬೇಕು ಹೇಳಿ. ಒಬ್ರು ಮಾತಾಡಿ, ಏನು ಮಾಡಬೇಕು,
ಮಾನ್ಯ ಅಧ್ಯಕ್ಷರೇ ಮತ್ತೆ
ಮತ್ತು ಉತ್ತರ ಕನ್ನಡ
ಏನು ಮಾಡಬೇಕು?
ಸಭಾಪತಿಯವರೇ, ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾವು
ಅಭಿವೃದ್ಧಿಗೋಸ್ಕರ 10,000 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿ ಹೇಳಿ ಮುಖ್ಯಮಂತ್ರಿಗಳು.
ಒಬ್ರು ಹೇಳಿ.
ಬದ್ಧರಾಗಿದ್ದೇವೆ.
ರೈತರ ಸಾಲವನ್ನು ಮನ್ನಾ ಮಾಡ್ತೇನೆ ಅಂತ ಹೇಳಿ
ಇವ್ರ ತರ ಸುಳ್ಳು ಹೇಳಿ ಓಡೋಕ ಹೋಗಲ್ಲ.
ಈ ಸಂಕಷ್ಟಕ್ಕೆ 216 ತಾಲೂಕುಗಳು, 216
ತಾವು ಸುಳ್ಳು
ಮೊನ್ನೆ ಇವರು ಒಂದು ಸಭೆ ಮಾಡಿದ್ರು,
ತಾಲೂಕುಗಳು ಬರಲಿದ್ದಿದೆ.
ಹಿಟ್ ಅಂಡ್
ಆ
25,000 ಜನ
ರನ್ ಮಾಡ್ತಾ ಇದ್ದಾರೆ
ಪರಿಹಾರ
ಸೇರ್ತಾರೆ ಅಂದ್ರು.
ಸರ್ಕಾರ, ಹಿಟ್
ಹೆಕ್ಟೇರ್ಗೆ 25,000
7-8 ಸಾವಿರ ಜನನು
ಅಂಡ್ ರನ್ ಮಾಡ್ತಾ
ಕೊಡ್ತೇನೆ ಅಂತ ಹೇಳಿ ಹೇಳಿ
ಸೇರಿರಲಿಲ್ಲ.
ಇದ್ದಾರೆ ಸರ್ಕಾರ.
ಅಲ್ಲಿ
ಇವತ್ತ
ಅಲ್ಲಿ ಏನು ಮಾಡಂತೀರಿ
ಹೆಕ್ಟೇರ್ಗೆ
ಬಿಂದಿಗೆ ಕೊಟ್ಬಿಟ್ಟು ಜನ ಕರ್ಕೊ
ನೀವು?
25,000 ಬರ ಪರಿಹಾರ
ಬಂದಿದ್ರು,
ಭಾಳ ಇತ್ತಂದು
ಕೊಡ್ಲಿ, 2 ಲಕ್ಷವರೆಗಿನ ರೈತರ ಸಾಲವನ್ನು ಮನ್ನಾ ಮಾಡಲಿ, ಪರಿಹಾರ ಸರ್ಕಾರ 10,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಲಿ.
ಬಿಂದಿಗೆ ಕೊಟ್ಬಿಟ್ಟು ಕರ್ಕೊ ಬಂದಿದ್ರು ಜನಗಳನ್ನ, ಬಿಂದಿಗೆ ಕೊಟ್ಬಿಟ್ಟು. ಅಲ್ಲಿ ಏನ್ yeddiurappa ನವರು ವೀರಾವೇಶದಿಂದ ಸಾಲ ಮನ್ನಾ ಮಾಡದೇವ್ರೆ ಹೋರಾಟ ಮಾಡ್ತೀನಿ.
ಅದು ಯಾವುದನ್ನು ಮಾಡ್ತಾ ಇಲ್ಲ, ಯಾವುದನ್ನು ಮಾಡ್ತಾ ಇಲ್ಲ.
ಯಾವತ್ತು ಸಾಲ ಮನ್ನಾ ಮಾಡಿದ್ರು?
ಒಂದು ಶಕ್ತಿಹೀನ ಸರ್ಕಾರ, ಆರ್ಥಿಕವಾಗಿ ಜನರನ್ನು ತಪ್ಪುದಾರಿಗೆ ಎಳೆದಿರುವಂತ ಸರ್ಕಾರ,
ಇದೇ ಮಿಸ್ಟರ್ yeddiurappa 2009 ಮತ್ತು 2019ರಲ್ಲಿ
ಈಗ ಏನು ಮಾಡಂತೀರಿ ನೀವು?
ಸುಳ್ಳು ಭರವಸೆ ಕೊಡೋದ್ರ ಮೂಲಕ
ಸಾಲ ಮನ್ನಾ ಮಾಡಕ್ ದುಡ್ಡು ಎಲ್ಲಿದೆ?
ಅಲ್ರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೊಡ್ರಿ ಇಲ್ಲಿ.
ಮುಖ್ಯಮಂತ್ರಿಯವರ ಹಾಗಿಲ್ಲ. ನಾನು ಹೇಳ್ದೆ
ನಮ್ಮ ಸರ್ಕಾರದಲ್ಲಿ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ.
ಒಂದು ನಿಮಿಷ,
10,000 ಕೋಟಿ ರೂಪಾಯಿ ಬಿಡುಗಡೆ ಮಾಡೋ ಶಕ್ತಿ ಇಲ್ಲ
ಯಾರು ಹೇಳಿದ್ದು?
ಆಮೇಲೆ ನಿಮ್ಮ ಅರ್ಜಿ
ಸರ್ಕಾರಕ್ಕೆ.
ಮಿಸ್ಟರ್ yeddiurappa.
ಮಾಡ್ಕೊಡಿ.
ಮಿಸ್ಟರ್ yeddiurappa, ನಿಮಗೆ ನಾಚಿಕೆ ಇದೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ?
ಆಮೇಲೆ ಹೇಳ್ರಿ,
ಏನಾದ್ರು ಇದೆಯಾ ನಿಮಗೆ? ನಾವು ಕೇಂದ್ರ ಸರ್ಕಾರ 72,000 ರೂಪಾಯಿ, 72,000 ಕೋಟಿ ಸಾಲ ಮನ್ನಾ ಮಾಡಿತು. ನಾನು ಮುಖ್ಯಮಂತ್ರಿ ಆಗಿರುವಾಗ 50,000 ರೂಪಾಯಿವರೆಗೆ ಸೊಸೈಟಿಗಳ ಸಾಲ ಮನ್ನಾ ಮಾಡಿದೆ.
ಆಮೇಲೆ ಕೇಳಿ, ಆಮೇಲೆ ಕೇಳಿ, ನಾ ಕೊಡ್ತೀನಿ. ಆಮೇಲೆ ಕೇಳಿ,
ನೀವೇನ್ರಿ ಮಾಡಿದ್ದೀರಿ?
ಆಮೇಲೆ ಕೇಳಿ,
ಏನ್ರಿ ಮಾಡಿದ್ದೀರಿ? ನಿಮ್ಮ ಬಜೆಟ್ನಲ್ಲಿ, ನಿಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳ್ಕೊಂಡಿದ್ರಿ ಅಧಿಕಾರಕ್ಕೆ 2018ರಲ್ಲಿ ಮಾನ್ಯ ಅಧ್ಯಕ್ಷರೇ, ಇವರು ಮ್ಯಾನಿಫೆಸ್ಟೋನಲ್ಲಿ ಹೇಳಿರೋದು, ಅಧಿಕಾರಕ್ಕೆ ಬಂದ ಮೇಲೆ ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ 1 ಲಕ್ಷದವರೆಗೆ 1 ಲಕ್ಷದವರೆಗೆ ಅದು ಸೊಸೈಟಿ ಸಾಲ ಆಗಿರ್ಲಿ, ಬ್ಯಾಂಕ್ ನ್ಯಾಷನಲೈಸ್ ಬ್ಯಾಂಕ್ಗಳಾಗಿರ್ಲಿ, ಎಲ್ಲವನ್ನು ಕೂಡ ಮನ್ನಾ ಮಾಡಿಬಿಡ್ತೇವೆ.
ಈಗ ಆಮೇಲೆ ಕೇಳ್ರಿ, ಆಮೇಲೆ ಮಾತಾಡಿ.
ಮಾಡಿದ್ರಾ? ಮಾಡಿದ್ರಾ? ನಿಮಗೆ ನಾಚಿಕೆ ಆಗಲ್ಲ?
ಮಾಡೋ ಸಾಧ್ಯನೇ ಇಲ್ಲ ಅವರು.
ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಏನು ಇಲ್ಲ ನಿಮಗೆ. ನೀವೆಲ್ಲ ಬಂಡತನ ಬಂಡತನ. ನಾವು ಉತ್ತರ ಕರ್ನಾಟಕದ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಯವರೇ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧರಾಗಿದ್ದೇವೆ. ನಾವು ಹಿಂದೆ 2008ರಿಂದ 13ರವರೆಗೂ ಕೂಡ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಕೆಲಸ ಮಾಡಿದ್ದು, ಮುಂದೆನೂ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಅವಕಾಶ ಕೊಟ್ಟದಕ್ಕೆ ನಿಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಒಬ್ರು ಕೇಳಿ, ಒಬ್ರು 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 ಕೇಳಿ.
ಸರ್ಕಾರ ನಾನೇ ಮಾತಾಡ.